ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಬೆಂಗಳೂರಿಂದ ಸರಿಸುಮಾರು 25 ಕಿಲೋಮೀಟರ್ ದೂರದಲ್ಲಿರುವ ಒಂದು ಅದ್ಭುತವಾದಂಥ ಜಾಗ ಇದೆ. ಒನ್ ಡೇ ಟ್ರಿಪ್ಪಿಗೆ ತುಂಬಾ ಇದು ಚೆನ್ನಾಗಿರುತ್ತೆ. ಅದು ಯಾವುದಪ್ಪ ಅಂದರೆ ದೊಡ್ಡ ಆಲದ ಮರ ಅಂತ, ಬಿಗ್ ಬನಿಯನ್ ಟ್ರೀ ಅಂತಾರೆ. ಸೊ ಅದು ಹೇಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಈಗ ಬಿಗ್ ಬನಿಯನ್ ಟ್ರೀ ದೊಡ್ಡ ಆಲದ ಮರ ಪ್ಲೇಸ್ಗೆ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ. ಟೆಂಪಲ್ ಹೆಸರು ಮುನೇಶ್ವರ ಟೆಂಪಲ್ ಅಂತ.
400 ವರ್ಷದ ಮರ ಇದು. ಅದಕ್ಕೆ 300 ಜಡೆಮುನೇಶ್ವರ ಅಂತ ಅಯ್ಯಪ್ಪ. ಗುರುವಾರ ಭಾನುವಾರ ಪೂಜೆ ಇಲ್ಲಿ. ನಾವು 4ನೇ ಶತಮಾನದಿಂದ ಮಾಡ್ತಾಯಿದ್ದೀವಿ ಪೂಜೆ ಇಲ್ಲಿ. ಗುರುವಾರ ಭಾನುವಾರ ಪೂಜೆ ಸ್ವಾಮಿದು. ಇಲ್ಲಿ ದೂರದಲ್ಲಿ ರಾಗಿ ಕಡದ ಮೇಟಿ ಕಡ್ಡಿ ಇದು.
ಇಲ್ಲಿ ಒಂದಿನ ಟ್ರಿಪ್ಗೆ ತುಂಬ ಚೆನ್ನಾಗಿದೆ ಪ್ಲೇಸು, ಸ್ಪೆಂಡ್ ಮಾಡ್ಬೋದು. ಇಲ್ಲಿ ಫೋಟೋಸು ಎಲ್ಲ ತಕ್ಕೋತಾರೆ. ಇಲ್ಲಿ ಪ್ಲೇಸ್ ತುಂಬಾ ಚೆನ್ನಾಗಿದೆ ಫೋಟೋಗೆ ಮಾತ್ರ.
ನೋಡಿದ್ರಲ್ಲ, ಒನ್ ಡೇ ಟ್ರಿಪ್ಪಿಗೆ ತುಂಬ ಚೆನ್ನಾಗಿರುತ್ತೆ ದೊಡ್ಡ ಮರ ಪ್ಲೇಸು. ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂತರ ಬೆಲ್ ಬಟನನ್ನು ಒತ್ತಿ. ನಾವು ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಡೈರೆಕ್ಟಾಗಿ ಸಿಗುತ್ತೆ. ಎಲ್ಲರಿಗಿಂತ ಮುಂಚೆನೇ ನೋಡ್ಬೋದು. ಸೊ ಹೊಸ ವಿಡಿಯೋ ಜೊತೆ ಬರ್ತೀನಿ. Thank you.